ಸಾಮಾನ್ಯ ಜನರಿಗೆ ರಾಜಕೀಯದ ಒಳಮರ್ಮಗಳನ್ನು ಅರ್ಥ ಮಾಡ್ಕೊಳ್ಳದೇ ಇರೋರಿಗೆ ಏನೂ ಆಗ್ತಾ ಇಲ್ಲ ಅಂತ ಅನಿಸ್ಬೋದು. ರಾಜಕೀಯ ಒಳಮಜಲುಗಳನ್ನು ಕಂಡವರಿಗೆ, ರಾಜಕೀಯವಾಗಿ ಏನೇನು ನಡೀತಾ ಇದೆ ಅಂತ ಅರ್ಥ ಮಾಡ್ಕೊಳ್ಳೋರಿಗೆ, ರಾಜಕೀಯದಲ್ಲಿ ಬದಲಾವಣೆಯ ಪರ್ವವನ್ನು ತಿಳಿದುಕೊಳ್ಳೋರಿಗೆ ಏನೋ ನಡೀತಾ ಇದೆ ಅನ್ನುವಂತಹ ವಿಚಾರ ಗೊತ್ತಾಗುತ್ತೆ. ಒಬ್ಬೊಬ್ಬ ರಾಜಕೀಯ ನಾಯಕರು ಅವರವರ ಅಧಿಕಾರವನ್ನು ಉಳಿಸ್ಕೊಳ್ಳಿಕ್ಕೆ ಆಡ್ತಾ ಇರುವಂಥ ಆಟಗಳು, ಹೂಡ್ತಾ ಇರುವಂಥ ಬಾಣಗಳಿದಾವಲ್ಲ. ಲೇಡೀಸ್ ಅಂಡ್ ಜೆಂಟಲ್ಮನ್, ಕರ್ನಾಟಕದಲ್ಲಿ ರಾಜಕೀಯ ರೋಚಕ ಘಟ್ಟದತ್ತ ಸಾಗ್ತಾ ಇದೆ. ಇದು ಸಾಮಾನ್ಯ ಜನರಿಗೆ ರಾಜಕೀಯದ ಒಳಮರ್ಮಗಳನ್ನು ಅರ್ಥ ಮಾಡ್ಕೊಳ್ಳದೇ ಇರೋರಿಗೆ ಏನೂ ಆಗ್ತಾ ಇಲ್ಲ ಅಂತ ಅನಿಸ್ಬೋದು. ಅಥವಾ ಡಿ ಕೆ ಶಿವಕುಮಾರ್ ಹೋಗಿ ಪಾರ್ಕಲ್ಲಿ ಕೂತ್ ಮೀಟಿಂಗ್ ಮಾಡ್ತಾರೆ, ಸಿದ್ದರಾಮಯ್ಯನವರು ಹೋಗಿ ಮತ್ತೇನೋ ಮಾಡ್ತಾರೆ, ಅವರೆಲ್ಲ ಚೆನ್ನಾಗಿದ್ದಾರೆ, ಏನೂ ಮಾಡ್ತಾ ಇಲ್ಲ ಅಂತ ಅನಿಸ್ಬೋದು. ಆದರೆ ರಾಜಕೀಯ ಒಳಮಜಲುಗಳನ್ನು ಕಂಡವರಿಗೆ, ರಾಜಕೀಯವಾಗಿ ಏನೇನು ನಡೀತಾ ಇದೆ ಅಂತ ಅರ್ಥ ಮಾಡ್ಕೊಳ್ಳೋರಿಗೆ, ರಾಜಕೀಯದಲ್ಲಿ ಬದಲಾವಣೆಯ ಪರ್ವವನ್ನು ತಿಳಿದುಕೊಳ್ಳೋರಿಗೆ ಏನೋ ನಡೀತಾ ಇದೆ ಅನ್ನುವಂತಹ ವಿಚಾರ ಗೊತ್ತಾಗುತ್ತೆ. ಅದೇ ರೀತಿ ಕರ್ನಾಟಕ ರಾಜ್ಯದಲ್ಲಿ ಅಧಿಕಾರ ಬದಲಾವಣೆಯ ಮಹಾಪರ್ವದ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಒಬ್ಬೊಬ್ಬ ರಾಜಕೀಯ ನಾಯಕರು ಅವರವರ ಅಧಿಕಾರವನ್ನು ಉಳಿಸ್ಕೊಳ್ಳಿಕ್ಕೆ ಆಡ್ತಾ ಇರುವಂಥ ಆಟಗಳು, ಹೂಡ್ತಾ ಇರುವಂಥ ಬಾಣಗಳಿದಾವಲ್ಲ, ಅವು ತರ್ಕಕ್ಕೆ ನಿಲುಕದ್ದು ಅಂತಾರಲ್ಲ ಆ ಥರ. ಎಸ್ ವೀಕ್ಷಕರೇ, ರಾಜ್ಯದಲ್ಲಿ ಅಧಿಕಾರ ಹಸ್ತಾಂತರದ ಚರ್ಚೆಗಳು ಪ್ರಾರಂಭವಾದಂಥ ಸಮಯದಲ್ಲಿ ಇನ್ನೇನು ಡಿ ಕೆ ಶಿವಕುಮಾರ್ ಅವರಿಗೆ ಮುಖ್ಯಮಂತ್ರಿ ಪಟ್ಟವನ್ನು ಬಿಟ್ಟುಕೊಡ್ತಾರೆ ಸಿದ್ದರಾಮಯ್ಯನವರು ಅನ್ನುವಂಥ ಮಾತುಗಳು ಬರ್ತಾ ಇರುವಂಥ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಅಧಿಕಾರ ಹಸ್ತಾಂತರ ಇಲ್ಲ, ಅದೆಲ್ಲ ಭ್ರಾಂತಿ ಅಂತ ಖಡಾಖಂಡಿತವಾಗಿ ಸಿದ್ದರಾಮಯ್ಯನವರು ಹೇಳಿರೋ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಅವರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ದೂರ ಇಡಲಿಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ರೂಪಿಸಿರೋ ಪ್ಲಾನ್ ಇದೆಯಲ್ಲ, ಅಬ್ಬಬ್ಬ, ಆ ಪ್ಲಾನ್ ನಿಮ್ಗೆ ಗೊತ್ತಾಗ್ಬಿಟ್ರೆ ಡಿ ಕೆ ಶಿವಕುಮಾರ್ ಅವ್ರನ್ನ ಹಣಿಲಿಕ್ಕೆ ಮುಖ್ಯಮಂತ್ರಿಯವರು ಪಂಚ ಪಂಚ್ಗಳನ್ನ, ಐದು ಬ್ರಹ್ಮಾಸ್ತ್ರಗಳನ್ನ ತಮ್ಮ ಬತ್ತಳಿಕೆಯಲ್ಲಿ ಇಟ್ಕೊಂಡಿದ್ದಾರೆ. ಎಸ್ ವೀಕ್ಷಕರೇ, ಇದು ಇವತ್ತಿನ ಬಿಗ್ ಎಕ್ಸ್ಪೋಸ್ಡ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ಹೇಮಂತ್.
ಎಸ್ ವೀಕ್ಷಕರೇ, ರಾಜ್ಯದಲ್ಲಿ ಮುಖ್ಯಮಂತ್ರಿ ಪದವಿಯನ್ನ ಪಡೆದೇ ತೀರ್ತೀನಿ ಅಂತ ಹಠ ತೊಟ್ಟುಕೊಂಡು ಓಡಾಡ್ತಿರುವಂಥ ಡಿ ಕೆ ಶಿವಕುಮಾರ್ ಒಂದು ಕಡೆ, ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿ ಪಟ್ಟವನ್ನ ಬಿಟ್ಟು ಕೊಡಲೇಬಾರದು, ನಾನು ಐದು ವರ್ಷ ಪೂರೈಸಬೇಕು ಅಂತಿರೋ ಸಿ ಎಂ ಸಿದ್ದರಾಮಯ್ಯನವರು ಮತ್ತೊಂದು ಕಡೆ. ಇವರಿಬ್ಬರ ಮಧ್ಯದಲ್ಲಿ ಹಗ್ಗ ಜಗ್ಗಾಟ, ಗುದ್ದಾಟ, ಸೆಣಸಾಟ, ಕಾದಾಟ ಯಾವ ಮಟ್ಟಿಗಿದೆ ಅಂದರೆ, ತನ್ನ ತನ್ನ ಸ್ಥಾನವನ್ನ ಭದ್ರಪಡಿಸ್ಕೊಳ್ಳಿಕ್ಕೆ, ತಾವು ಅಪೇಕ್ಷೆ ಪಟ್ಟಂಥ ಸ್ಥಾನದ ಗದ್ದಿಗೆ ಏರ್ಲಿಕ್ಕೆ ಇವರಿಬ್ಬರು ರೂಪಿಸ್ತಾ ಇರೋ ತಂತ್ರಗಳು ಯಾವ ರೀತಿ ಇದೆ ಅಂದರೆ, ಇದು ಒಂದಕ್ಕಿಂತ ಒಂದು ಭಯಾನಕ, ಒಂದಕ್ಕಿಂತ ಒಂದು ಕಠೋರ, ಒಂದಕ್ಕಿಂತ ಒಂದು ಕಲ್ಪನಾ. ಎಸ್, ಇವತ್ತು ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ಅವ್ರನ್ನ ಹಣಿಲಿಕ್ಕೆ ಐದು ಬ್ರಹ್ಮಾಸ್ತ್ರಗಳನ್ನ ತಮ್ಮ ಬತ್ತಳಿಕೆಯಲ್ಲಿ ಇಟ್ಕೊಂಡಿದ್ದಾರೆ ಅಂತ ಹೇಳಿದ್ನಲ್ಲ, ಅದ್ಯಾವುದು ಅನ್ನೋದನ್ನ ನೋಡೋದಾದ್ರೆ, ಮೊದಲನೇ ಬ್ರಹ್ಮಾಸ್ತ್ರ ಡಿ ಕೆ ಶಿವಕುಮಾರ್ ಅವರನ್ನ ಕಟ್ಟಿ ಹಾಕ್ಲಿಕ್ಕೆ ಸಿದ್ದರಾಮಯ್ಯನವರು ಪ್ರಯೋಗ ಮಾಡ್ತಿರೋ ಮೊದಲನೇ ಬ್ರಹ್ಮಾಸ್ತ್ರ ಸಂಪುಟ ವಿಸ್ತರಣೆ ಅನ್ನುವ ಗುಮ್ಮ. ಎಸ್ ವೀಕ್ಷಕರೇ, ಸಂಪುಟ ವಿಸ್ತರಣೆ ಎರಡೂವರೆ ವರ್ಷದ ಸರ್ಕಾರದ ಅವಧಿಯ ನಂತರ, ಅರ್ಧ ಅವಧಿಯ ನಂತರ, ಇನ್ನುಳಿದ ಅರ್ಧ ಅವಧಿಯಲ್ಲಿ ಇನ್ನುಳಿದ ಅರ್ಧ ಅವಧಿ ಯಾವುದೇ ರಾಜಕೀಯ ಪಕ್ಷ ಸರ್ಕಾರದಲ್ಲಿ ಇದ್ದಾಗ ಎಷ್ಟು ಮುಖ್ಯವಾಗುತ್ತೆ ಅಂದರೆ, ಮೊದಲ ಎರಡೂವರೆ ವರ್ಷದಲ್ಲಿ ಯಾವುದೇ ಜನಪರ ಜನಪ್ರಿಯ ಯೋಜನೆಗಳು ಇಲ್ಲ ಅಂದ್ರೂ ಸರ್ಕಾರ ಹೋಗ್ತಾ ಇರುತ್ತೆ, ಚುನಾವಣೆ ಬಂದಿರಲ್ಲ. ಆದರೆ ಕೊನೆಯ ಎರಡು ವರ್ಷಗಳ ಅವಧಿ ತುಂಬ ಪ್ರಮುಖವಾಗುತ್ತೆ. ಯಾಕಂದರೆ ಎರಡು ವರ್ಷಗಳಲ್ಲಿ ಚುನಾವಣೆ ಬರುತ್ತೆ. ಮುಂದಿನ ಚುನಾವಣೆಗೆ ಪಕ್ಷವನ್ನ ಸನ್ನದ್ಧಗೊಳಿಸುವ ಜವಾಬ್ದಾರಿ ಆ ಸರ್ಕಾರದ ಮೇಲಿರುತ್ತೆ. ಜನರಿಗೆ ಹೊರೆಯಾಗದೇ ಇರೋ ಥರ ಯೋಜನೆಗಳನ್ನು ರೂಪಿಸುವಂಥ ಮಹತ್ವದ ಜವಾಬ್ದಾರಿ ಆ ಸರ್ಕಾರದ ಮೇಲಿರುತ್ತೆ. ಅದು ಯಾವುದೇ ಪಕ್ಷ, ಯಾವುದೇ ಸರ್ಕಾರ ಆದರೂ ಕೂಡ. ಇಂತಹ ಸಂದಿಗ್ಧ ಸ್ಥಿತಿಯಲ್ಲಿ ಇನ್ನುಳಿದ ಎರಡೂವರೆ ವರ್ಷಗಳ ಅವಧಿಗೆ ಮುಖ್ಯಮಂತ್ರಿ ಸ್ಥಾನವನ್ನ ಬಿಟ್ಟು ಕೊಡಬೇಕು ಡಿ ಕೆ ಶಿವಕುಮಾರ್ಗೆ ಅಂತ ಹೇಳಿ ಅನ್ನುವಂಥ ಚರ್ಚೆಗಳು ಶುರುವಾದಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ರೂಪಿಸಿರೋ ತಂತ್ರಗಳಲ್ಲಿ ಮೊದಲನೆಯ ಬ್ರಹ್ಮಾಸ್ತ್ರ ಯಾವುದು ಅಂದರೆ ಸಂಪುಟ ವಿಸ್ತರಣೆ. ಈಗಾಗಲೇ ಯಾರು ಸಚಿವರು ತಮ್ಮ ಗ್ರಾಫ್ ಲೆವೆಲನ್ನು ರೀಚ್ ಆಗಿಲ್ವೋ, ಯಾರ ಪರ್ಫಾರ್ಮೆನ್ಸ್ ಅಷ್ಟು ಅದ್ಭುತ ಬೇಡ ಸಮಾಧಾನ ಅನ್ನೋ ಥರನೂ ಇಲ್ವೋ, ಯಾರು ಕಳಪೆ ಸಾಧನೆ ಮಾಡ್ತಾರೋ ಅಂಥವ್ರನ್ನ ಹೊರಗಾಕಿ ಪಕ್ಷಕ್ಕೆ ಮತ್ತೆ ಇಮೇಜ್ ತಂದು ಕೊಡಬಲ್ಲ, ಪಕ್ಷವನ್ನ ಮುಂದಿನ ಚುನಾವಣೆಗೆ ಸಂಘಟಿಸಬಲ್ಲ, ಮುಂದಿನ ಚುನಾವಣೆಯನ್ನ ಎದುರಿಸುವ ತಾಕತ್ತು ಇರಬಲ್ಲಂಥ ನಾಯಕರನ್ನ ಸಂಪುಟಕ್ಕೆ ತೆಗೆದುಕೊಂಡು ಬರೋದು ವಾಡಿಕೆ. ಅದು ಮುಖ್ಯಮಂತ್ರಿಯವರ ಪರಮಾಧಿಕಾರ. ಆ ಪರಮಾಧಿಕಾರವನ್ನ ಡಿ ಕೆ ಶಿವಕುಮಾರ್ ವಿರುದ್ಧದ ಪಂಚ ಪಂಚ್ಗಳಲ್ಲಿ ಮೊದಲನೇ ಬ್ರಹ್ಮಾಸ್ತ್ರ ಅನ್ನುವಂತೆ ಸಿದ್ದರಾಮಯ್ಯನವರು ಇವಾಗ ಪ್ರಯೋಗಿಸ್ತಾ ಇದ್ದಾರೆ. ಹಂಗೇನಾದರೂ ಸಂಪುಟ ವಿಸ್ತರಣೆ ಅನ್ನೋದು ನಡೆದ್ರೆ ಇಲ್ಲಿ ಅಧಿಕಾರ ಹಸ್ತಾಂತರ ಅನ್ನುವ ಪ್ರಶ್ನೆನೇ ಬರಲ್ಲ. ಒಂದೇ ಏಟ್ನಲ್ಲಿ ಡಿ ಕೆ ಶಿವಕುಮಾರ್ ಅವರ ಅಧಿಕಾರದ ಆಸೆಗೆ ತಣ್ಣೀರೆರಚ್ಬೋದು. ಹಾಗಾಗಿ ಮೊದಲನೇ ಬ್ರಹ್ಮಾಸ್ತ್ರ ಅಧಿಕಾರ ಹಸ್ತಾಂತರ ಅಲ್ಲ, ಸಂಪುಟ ವಿಸ್ತರಣೆ ಅನ್ನುವ ಬ್ರಹ್ಮಾಸ್ತ್ರವನ್ನ ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ಕಡೆಗೆ ಬಿಟ್ಟಿದ್ದಾರೆ. ಇನ್ನು ಎರಡನೇ ಬ್ರಹ್ಮಾಸ್ತ್ರದ ಬಗ್ಗೆ ನೀವು ಕೇಳ್ಬಿಟ್ರೆ ಇನ್ನೂ ಆಶ್ಚರ್ಯ ಆಗುತ್ತೆ. ಏನಪ್ಪ ಎರಡನೇ ಬ್ರಹ್ಮಾಸ್ತ್ರ ಅಂದ್ರೆ, ಡಿ ಕೆ ಶಿವಕುಮಾರ್ ಅವರ ಅಧಿಕಾರವನ್ನ ಕಡಿತಗೊಳಿಸೋದು. ಅವ್ರ ಹತ್ರ ಈಗ ಸರ್ಕಾರದ ಉಪಮುಖ್ಯಮಂತ್ರಿ ಸ್ಥಾನ ಇದೆ, ಅದರ ಜೊತೆಗೆ ಪಕ್ಷದ ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷರು ಅವರೇ, ಕರ್ನಾಟಕ ರಾಜ್ಯ ಕಾಂಗ್ರೆಸ್ ಅಧ್ಯಕ್ಷರು D K Shivakumar. D K Shivakumar ಅವರನ್ನ ಕೆ ಪಿ ಸಿ ಸಿ ಪಟ್ಟದಿಂದ ಕೆಳಗಿಳಿಸ್ಬೇಕು ಅನ್ನೋದು ಸಿದ್ದರಾಮಯ್ಯನವರ ಎರಡನೇ ಬ್ರಹ್ಮಾಸ್ತ್ರ. ಹಾಗೇನಾದ್ರೂ ಇಳಿಸಿದ್ರೆ ಪಕ್ಷದ ಮೇಲೆ ಇವರ ಕಂಟ್ರೋಲ್ ಕಡಿಮೆ ಆಗುತ್ತೆ, ಹಿಡಿತ ತಪ್ಪುತ್ತೆ. ಜೊತೆಗೆ ರಾಜ್ಯದಲ್ಲಿ ಪಕ್ಷದಲ್ಲಿ ಆಗುವ ಆಗುಹೋಗುಗಳ ಬಗ್ಗೆ, ಪಕ್ಷದಲ್ಲಿ ಆಗುವ ಬೆಳವಣಿಗೆಗಳ ಬಗ್ಗೆ, ಪಕ್ಷದ ಸಂಘಟನೆಯ ಬಗ್ಗೆ ಹೈಕಮಾಂಡ್ ಮಟ್ಟದಲ್ಲಿ ಇವರು ವರದಿಯನ್ನು ನೀಡಲೇಬೇಕಾಗುತ್ತೆ, ಮಾಹಿತಿಯನ್ನು ಕೊಡಲೇಬೇಕಾಗುತ್ತೆ ಕೆ ಪಿ ಸಿ ಸಿ ಅಧ್ಯಕ್ಷರು ಅನ್ನುವ ಕಾರಣಕ್ಕೆ. ಅಲ್ಲಿ ಡಿ ಕೆ ಶಿವಕುಮಾರ್ ಅವರಿಗೆ ಲಾಭ ಆಗುವ ಥರ, ಸಿದ್ದರಾಮಯ್ಯನವರ ಟೀಮಿಗೆ ಲಾಭಕ್ಕಿಂತ ನಷ್ಟ ಹೆಚ್ಚಾಗಿ ಆಗೋ ಥರ ವರದಿಗಳನ್ನು ಇಲ್ಲಿವರೆಗೂ ಕೊಟ್ಕೊಂಡು ಬಂದಿದ್ದಾರೆ ಅನ್ನೋದು ಸಿದ್ದರಾಮಯ್ಯನವರ ಬಣದ ವಾದ. ಅದೇ ವರದಿಯ ಭಾಗವಾಗಿ ಸಿದ್ದರಾಮಯ್ಯನವರ ಪರಮಾಪ್ತ ಶಿಷ್ಯ ಕೆ ಎನ್ ರಾಜಣ್ಣ ಸಂಪುಟದಿಂದ ವಜಾ ಆಗ್ತಾರೆ. ಹಾಗಾಗಿ ಇದೇ ಸಮಯವನ್ನು ಬಳಸಿಕೊಂಡು ಈ ಹಿಂದೆ ಹೈಕಮಾಂಡ್ ಕೂಡ ಮಾತು ಕೊಟ್ಟಿತ್ತು, ಪಾರ್ಲಿಮೆಂಟ್ ಅಂದರೆ ಕಳೆದ ಎರಡು ಸಾವಿರದ ಇಪ್ಪತ್ತೈದರ ಪಾರ್ಲಿಮೆಂಟ್ ಚುನಾವಣೆಯ ನಂತರ ಡಿ ಕೆ ಶಿವಕುಮಾರ್ ಅವ್ರನ್ನ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸ್ತೀವಿ ಅಂತ ಹೈಕಮಾಂಡ್ ಪ್ರೆಸ್ ನೋಟ್ ಕೊಟ್ಟಿತ್ತು. ಅದನ್ನ ಈಗ ಹೈಕಮಾಂಡ್ಗೆ ನೆನಪು ಮಾಡಿ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನಕ್ಕೆ ಬೇರೆಯವ್ರನ್ನ ನಿಯೋಜಿಸಿ, ಬೇರೆಯವ್ರನ್ನ ಆಯ್ಕೆ ಮಾಡಿ ಅನ್ನುವಂಥ ಒಕ್ಕೋರಲ ಮನವಿಯನ್ನ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ಬದಲಾಯಿಸುವ ನಿಟ್ಟಿನಲ್ಲಿ ಕ್ರಮ ತೆಗೆದುಕೊಳ್ಳಿ ಅನ್ನುವಂಥ ಮನವಿಯನ್ನ ಹೈಕಮಾಂಡ್ಗೆ ಸಿದ್ದರಾಮಯ್ಯನವರ ಬಣ ಇಟ್ಟಿದೆ. ಇದು ಡಿ ಕೆ ಶಿವಕುಮಾರ್ ವಿರುದ್ಧ ಸಿದ್ದರಾಮಯ್ಯನವರು ಪ್ರಯೋಗಿಸ್ತಾ ಇರುವಂತಹ ಎರಡನೇ ಬ್ರಹ್ಮಾಸ್ತ್ರ.
ಇನ್ನು ಮೂರನೇ ಬ್ರಹ್ಮಾಸ್ತ್ರದ ಬಗ್ಗೆ ಕೇಳೋದಾದ್ರೆ ವೀಕ್ಷಕರೇ, ನೀವೆಲ್ಲ ನೋಡೇ ಇರ್ತೀರಾ, ಈ ಕೆಲವೊಂದು ಟಿ ವಿಗಳಲ್ಲಿ ಯಾವುದೋ ಪೌರಾಣಿಕ ಧಾರಾವಾಹಿಗಳನ್ನು ನೋಡ್ತಾ ಇರ್ತೀವಿ. ಆ ಕಡೆಯಿಂದ ಒಬ್ರು ಬಾಣ ಬಿಡ್ತಾರೆ, ಈ ಕಡೆಯಿಂದ ಒಬ್ರು ಬಾಣ ಬಿಡ್ತಾರೆ. ಕುರುಕ್ಷೇತ್ರ ಯುದ್ಧದಲ್ಲಿ, ರಾಮ ರಾವಣರ ಯುದ್ಧದಲ್ಲಿ, ಈ ರೀತಿಯ ಹಲವು ಪೌರಾಣಿಕ ಧಾರಾವಾಹಿಗಳಲ್ಲಿ ನಾವು ನೀವು ನೋಡಿದ್ದೀವಿ. ಆ ಬಾಣಗಳು ಒಂದೊಂದು ಥರ ಇರ್ತವೆ. ಒಂದು ಬೆಂಕಿಯನ್ನು ಉಗುಳುತ್ತೆ, ಒಂದು ಕಿಡಿ ಕಾರುತ್ತೆ, ಒಂದು ಬಾಂಬ್ ಬ್ಲಾಸ್ಟ್ ಮಾಡುತ್ತೆ. ಈ ರೀತಿಯ ಬಾಣಗಳು, ಈ ರೀತಿಯ ಅಸ್ತ್ರಗಳನ್ನು ಅವಾಗ ಪ್ರಯೋಗಿಸ್ತಾ ಇದ್ರು. ಈಗಿನ ರಾಜಕೀಯ ನಾಯಕರು ಪ್ರಯೋಗಿಸ್ತಾ ಇರುವಂಥ ಅಸ್ತ್ರಗಳು ಕೂಡ ಅದಕ್ಕಿಂತ ಭಿನ್ನವಾಗಿಲ್ಲ. ಒಂದೊಂದು ಅಸ್ತ್ರಗಳು ಬಾಂಬ್ ಹಾಕಿದ್ರೆ ಒಂದೊಂದು ಅಸ್ತ್ರಗಳು ಕಿಡಿಕಾರ್ತವೆ, ಮತ್ತೊಂದೊಂದು ಅಸ್ತ್ರಗಳು ಬೆಂಕಿಯ ಉಂಡೆಯನ್ನು ಉಗುಳುತ್ತವೆ. ಅಂತಹ ಬ್ರಹ್ಮಾಸ್ತ್ರಗಳ ಪೈಕಿ ಮೂರನೇ ಬ್ರಹ್ಮಾಸ್ತ್ರ ಸಿದ್ದರಾಮಯ್ಯನವರ ಬತ್ತಳಿಕೆಯಲ್ಲಿರೋದು ದಲಿತ ಸಿಎಂ ಅನ್ನುವ ಕೂಗು. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗಲೆಲ್ಲ ನಾಲ್ಕು ಬಾರಿ ಹೊರತುಪಡಿಸಿ ದೇವರಾಜ್ ಅರಸು ಅವರು, ವೀರಪ್ಪ ಮೊಯ್ಲಿಯವರು, ಎಸ್ ಬಂಗಾರಪ್ಪನವರು, ಜೊತೆಗೆ ಈಗಿನ ಸಿ ಎಂ ಸಿದ್ದರಾಮಯ್ಯನವರು, ಈ ನಾಲ್ಕು ಜನರನ್ನು ಹೊರತುಪಡಿಸಿ ಇನ್ನುಳಿದಂತೆ ಮೇಲ್ವರ್ಗದ ನಾಯಕರಿಗೆ, ಮೇಲ್ವರ್ಗದ ಶಾಸಕರಿಗೆ ಮುಖ್ಯಮಂತ್ರಿ ಪಟ್ಟವನ್ನ ಕರ್ನಾಟಕದಲ್ಲಿ ಕಾಂಗ್ರೆಸ್ ಕೊಟ್ಟಿತ್ತು. ಬ್ರಾಹ್ಮಣ, ಒಕ್ಕಲಿಗ, ಲಿಂಗಾಯತ ಈ ಮೂರು ಪ್ರಜ್ಞಾವಂತ ಮುಂದುವರೆದ ಸಮುದಾಯಗಳ ನಾಯಕರನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡಿತ್ತು. ಆದರೆ ದಲಿತರು ಸ್ವಾತಂತ್ರ್ಯ ಪೂರ್ವದಿಂದಲೂ ಸ್ವಾತಂತ್ರ್ಯ ನಂತರವೂ ಕಾಂಗ್ರೆಸ್ನ ವೋಟ್ ಬ್ಯಾಂಕ್ ಆಗಿ ಇಲ್ಲಿಯವರೆಗೂ ಕಾಂಗ್ರೆಸ್ಸನ್ನ ನಂಬಿಕೊಂಡು ಕಾಂಗ್ರೆಸ್ಸನ್ನ ಬೆಳೆಸ್ಕೊಂಡು ಬಂದಿದ್ದಾರೆ. ಅಂಥವರಿಗೆ ಮುಖ್ಯಮಂತ್ರಿ ಸ್ಥಾನವನ್ನ ಕೊಟ್ಟಿಲ್ಲ. ಈ ಬಾರಿ ರಾಜ್ಯದಲ್ಲಿ ದಲಿತರಿಗೆ ಮುಖ್ಯಮಂತ್ರಿ ಪಟ್ಟವನ್ನು ಕೊಡಬೇಕು ಅನ್ನುವಂಥ ಕೂಗನ್ನ ಈಗ ಸಿದ್ದರಾಮಯ್ಯನವರು ಅವರ ಬತ್ತಳಿಕೆಯ ಮೂರನೇ ಅಸ್ತ್ರವನ್ನಾಗಿ ಪ್ರಯೋಗ ಮಾಡಲಿಕ್ಕೆ ತಯಾರಾಗಿದ್ದಾರೆ. ಅದಕ್ಕೆ ಪೂರಕವಾದಂಥ ಬೆಳವಣಿಗೆಗಳು ನಡೀತಾ ಇದ್ದಾವೆ. ಅದಕ್ಕೆ ಪೂರಕವಾದ ಬೆಳವಣಿಗೆಗಳ ಪೈಕಿ ಒಂದು ಎಚ್ ಸಿ ಮಹದೇವಪ್ಪನವರು, ಸತೀಶ್ ಜಾರಕಿಹೊಳಿ ಅವರು ಮತ್ತೆ ಪರಮೇಶ್ವರ್ ಅವರು ಗುಪ್ತ ಗುಪ್ತ ಮೀಟಿಂಗ್ ಮಾಡಿದ್ದು. ಈ ರೀತಿಯ ಚರ್ಚೆಗಳನ್ನು ಹುಟ್ಟುಹಾಕಿ ಡಿ ಕೆ ಶಿವಕುಮಾರ್ ಅವರು ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿ ಸ್ಥಾನದ ಕಡೆ ಬರಲೇಬಾರದು ಅನ್ನುವಂಥ ತಂತ್ರವನ್ನ ಸಿ ಎಂ ಸಿದ್ದರಾಮಯ್ಯ ಮಾಡ್ತಿದ್ದಾರೆ. ಆ ಪ್ರಕಾರ ಅವರನ್ನೇ ಮೂರನೇ ಬ್ರಹ್ಮಾಸ್ತ್ರ ದಲಿತ ಸಿ ಎಂ ಕೂಗು. ಇನ್ನು ನಾಲ್ಕನೇ ಬ್ರಹ್ಮಾಸ್ತ್ರ ಸಿ ಎಂ ಸಿದ್ದರಾಮಯ್ಯನವ್ರದ್ದು ಅಂತ ನೀವು ನೋಡ್ಬಿಟ್ರೆ ತುಂಬಾ ವಿಚಿತ್ರವಾಗಿದೆ. ಅಧಿಕಾರ ಪಡಿಬೇಕು ಅಂತ ಹೇಗೆ ಡಿ ಕೆ ಶಿವಕುಮಾರ್ ಈಗ ಹಾತೊರಿತಾ ಇದ್ದಾರೆ, ಹೇಗೆ ಪಟ್ಟುಗಳ ಮೇಲೆ ಪಟ್ಟುಗಳನ್ನು ಹಾಕ್ತಾ ಇದ್ದಾರೆ, ಅದೇ ರೀತಿ ಡಿ ಕೆ ಶಿವಕುಮಾರ್ ಅವರ ಕಡೆಯಿಂದ ಅಧಿಕಾರವನ್ನ ಕಿತ್ಕೊಳ್ಳಿಕ್ಕೆ ಸಿದ್ದರಾಮಯ್ಯನವರು ಪಟ್ಟುಗಳ ಮೇಲೆ ಪಟ್ಟುಗಳನ್ನು ಹಾಕ್ತಾ ಇದ್ದಾರೆ. ಅದರ ಭಾಗ ಅನ್ನುವಂತೆ ನಾಲ್ಕನೇ ಬ್ರಹ್ಮಾಸ್ತ್ರ ಡಿ ಕೆ ಶಿವಕುಮಾರ್ ವಿರುದ್ಧ ಸಿದ್ದರಾಮಯ್ಯನವರು ಪ್ರಯೋಗಿಸೋದೇನು ಅಂದ್ರೆ, ಮತ್ತೆ ಮೂವರು ಡಿ ಸಿ ಎಂಗಳನ್ನ ಸಂಪುಟಕ್ಕೆ ಸೇರಿಸಿಕೊಳ್ಳಬೇಕು ಅನ್ನುವಂಥ ಮನವಿಯನ್ನು ಹೈಕಮಾಂಡ್ಗೆ ಕೊಟ್ಟಿರೋದು.
ಈಗ ಒಬ್ಬರೇ ಡಿ ಸಿ ಎಂ ಇದ್ದಾರೆ, ಇಂಪಾರ್ಟೆನ್ಸ್ ಇದೆ, ಎರಡೆರಡು ಪವರ್ ಸೆಂಟರ್ ಇದೆ, ಒಂದು ಸಿದ್ದರಾಮಯ್ಯನವರು, ಒಂದು ಡಿ ಕೆ ಶಿವಕುಮಾರ್ ಅಂತ. ಈ ಪವರ್ ಸೆಂಟರ್ಗಳನ್ನು ಹೆಚ್ಚು ಮಾಡುವಂಥ ಕಡೆಗೆ ಈಗ ಸಿದ್ದರಾಮಯ್ಯನವರು ಗಮನ ಕೊಡ್ತಾ ಇದ್ದಾರೆ. ಈ ಮೂಲಕ ಡಿ ಕೆ ಶಿವಕುಮಾರ್ ಅವರ ಇಂಪಾರ್ಟೆನ್ಸನ್ನು ಕಡಿಮೆ ಮಾಡಬೇಕು, ಡಿ ಕೆ ಶಿವಕುಮಾರ್ ಮುಂದಿನ ಸ್ಥಾನಕ್ಕೆ ಹೆಜ್ಜೆ ಇಡದ ರೀತಿ ತಡಿಬೇಕು, ಈ ಮೂಲಕ ತನ್ನ ಮುಖ್ಯಮಂತ್ರಿ ಸ್ಥಾನವನ್ನು ಅವರು ಗಟ್ಟಿಗೊಳಿಸಬೇಕು ಅನ್ನುವಂಥ ತಂತ್ರದ ಭಾಗವಾಗಿ ಮತ್ತೆ ಮೂವರು ಡಿ ಸಿ ಎಂಗಳು, ಒಬ್ಬರು ಅಲ್ಪಸಂಖ್ಯಾತ ಡಿ ಸಿ ಎಂ ಬೇಕು, ಒಬ್ಬರು ಎಸ್ ಸಿ ಎಸ್ ಟಿಯಲ್ಲಿ ಒಬ್ಬರು ಬೇಕು, ಮೇಲ್ವರ್ಗದ ಲಿಂಗಾಯತರಲ್ಲಿ ಒಬ್ಬರು ಡಿ ಸಿ ಎಂ ಬೇಕು ಅನ್ನುವಂಥ ಮನವಿಯನ್ನು ಈಗಾಗಲೇ ಸುರ್ಜೇವಾಲಾ ಮುಖಾಂತರ ಕಾಂಗ್ರೆಸ್ ಹೈಕಮಾಂಡ್ಗೆ ಸಿದ್ದರಾಮಯ್ಯನವರು ಮುಟ್ಟಿಸಿದ್ದಾರೆ. ಈ ಮೂವರು ಡಿ ಸಿ ಎಂ ಸಂಪುಟಕ್ಕೆ ಬೇಕು ಅನ್ನೋದು ಸಿದ್ದರಾಮಯ್ಯನವರ ನಾಲ್ಕನೇ ಬ್ರಹ್ಮಾಸ್ತ್ರ ಡಿ ಕೆ ಶಿವಕುಮಾರ್ ವಿರುದ್ಧ. ಇನ್ನು ವೀಕ್ಷಕರೇ, ಐದನೇ ಬ್ರಹ್ಮಾಸ್ತ್ರ. ಈ ಐದನೇ ಬ್ರಹ್ಮಾಸ್ತ್ರವನ್ನ ನೀವೇನಾದರೂ ಕೇಳಿಬಿಟ್ರೆ ಈ ಮಟ್ಟಕ್ಕೂ ಹೋಗುತ್ತಾ ರಾಜಕೀಯ, ಕರ್ನಾಟಕದ ರಾಜಕೀಯದಲ್ಲಿ ಈ ಮಟ್ಟದ ಬದಲಾವಣೆಯು ಆಗ್ಬಿಡುತ್ತಾ ಅನ್ನುವಂಥ ತೀರ್ಮಾನಕ್ಕೆ ನೀವು ಬರ್ತೀರಾ. ಅದ್ಯಾವುದಪ್ಪ ಅಂದ್ರೆ ಈ ನಾಲ್ಕು ಬ್ರಹ್ಮಾಸ್ತ್ರಗಳನ್ನು ರಿಪೀಟ್ ಅದ್ಯಾವುದಪ್ಪ ಅಂದ್ರೆ ಈ ನಾಲ್ಕು ಬ್ರಹ್ಮಾಸ್ತ್ರಗಳನ್ನ ದಾಟಿಕೊಂಡು ಭೇದಿಸಿಕೊಂಡು ಡಿ ಕೆ ಶಿವಕುಮಾರ್ ಮುಂದೆ ಬಂದ್ರೆ ಐದನೇ ಬ್ರಹ್ಮಾಸ್ತ್ರ ಕಾನೂನಿನ ಸಂಕೋಲೆಗಳಿಂದ ಡಿ ಕೆ ಶಿವಕುಮಾರ್ ಆಚೆ ಬರದಂತೆ ನೋಡ್ಕೊಳ್ಳೋದು. ಈಗಾಗಲೇ ಕಾನೂನಿನ ಪ್ರಕ್ರಿಯೆಗಳು ಶುರುವಾಗಿದ್ದಾವೆ. ಸಿ ಬಿ ಐ ವಿಶೇಷ ಕೋರ್ಟ್ಗೆ ಮನವಿ ಸಲ್ಲಿಸಲಾಗಿದೆ. ಡಿ ಕೆ ಶಿವಕುಮಾರ್ ವಿರುದ್ಧ ತನಿಖೆಗೆ ಅನುಮತಿ ಕೇಳಲಾಗಿದೆ. ಅಕ್ರಮ ಆಸ್ತಿ ಪ್ರಕರಣ, ಭ್ರಷ್ಟಾಚಾರ ಪ್ರಕರಣಗಳಲ್ಲಿ ಡಿ ಕೆ ಶಿವಕುಮಾರ್ ಅವರನ್ನ ಹಣಿಲಿಕ್ಕೆ ವಿರೋಧ ಪಕ್ಷಗಳು ಏನು ಯೋಚನೆ ಮಾಡ್ತಾ ಇದ್ದಾವಲ್ಲ, ವಿಶೇಷವಾಗಿ ಎಚ್ ಡಿ ಕುಮಾರಸ್ವಾಮಿ ಅವರು ಯಾವ ರೀತಿ ತಂತ್ರವನ್ನು ರೂಪಿಸ್ತಾ ಇದ್ದಾರಲ್ಲ, ಇಲ್ಲಿ ಸಿದ್ದರಾಮಯ್ಯನವರು ಅದಕ್ಕೆ ಪೂರಕವಾದಂತಹ, ಅದಕ್ಕೆ ಸಪೋರ್ಟಿವ್ ಆಗುವಂತಹ, ಅದಕ್ಕೆ ಕನೆಕ್ಟ್ ಆದಂತಹ ಕೆಲವೊಂದು ದಾಖಲೆಗಳನ್ನು, ಕೆಲವೊಂದು ವಿಚಾರಗಳನ್ನು ವಿರೋಧ ಪಕ್ಷಗಳಿಗೆ ಇಂಡೈರೆಕ್ಟ್ ಆಗಿ ತಲುಪಿಸೋದು. ಈ ಮೂಲಕ ಡಿ ಕೆ ಶಿವಕುಮಾರ್ ಯಾವುದೇ ಕಾರಣಕ್ಕೂ ಮೇಲೇಳಬಾರ್ದು, ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿ ಆಗ್ತೀನಿ ಅಂತ ಬರಬಾರ್ದು ಅನ್ನುವಂಥ ಈ ಐದು ಬ್ರಹ್ಮಾಸ್ತ್ರಗಳನ್ನು ಸಿದ್ದರಾಮಯ್ಯನವರು ಡಿ ಕೆ ವಿರುದ್ಧ ಪ್ರಯೋಗ ಮಾಡಲಿಕ್ಕೆ ರೆಡಿ ಮಾಡಿಟ್ಕೊಂಡಿದ್ದಾರೆ. ಇವೆಲ್ಲವನ್ನ ಮೀರಿ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರಾ ಸದ್ಯ ಇರುವಂಥ ಪ್ರಶ್ನೆ. ಇದಾಗಿತ್ತು ಇವತ್ತಿನ ಬಿಗ್ ಎಕ್ಸ್ಪೋಸ್ಡ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್.